ಭವರೋಗ. ಸರ್ವ ರೋಗದೊಳಗ ಕೇಳು ಭವರೋಗವೇ ನಿಜ ಹವಾದು, ರೋಗ ನಿಜ ಹವಾದು. ಈ ರೋಗಿಗೆ ಮುಟ್ಟಲಾಗದು ಮುಟ್ಟಲಾಗ. ಈ ರೋಗಿಗೆ ಮುಟ್ಟಲಾಗದು ಮುಟ್ಟಲಾಗದು. ವನಸ್ಪತಿ ಔಷಧಿ ಇದು ಡಾಕ್ಟರಿಗೆ ಮೀರುವುದು, ರೋಗ ಮೀರುವುದು. ಇದು ಕೈ ಕೈಯಂದೊಮ್ಮೆ ಜಾರುವುದು ಒಮ್ಮೆ ಜಾರುವುದು. ಆಹಾ. ಜಾರಿ ಜೀವ ಹೋದ ಮೇಲೆ ದೇಹ ಬಿದ್ದು ನಾರುವುದು, ಹವದು ನಾರುವುದು. ಹೇಸಿ ನೋಡಿದವರೆಲ್ಲ ಕಾರುವುದು ಎಲ್ಲ ಕಾರುವುದು. ಏ ಈ ಪರಿಯಾಗಿ ನೀವು
ಏನಾಕದೀಗ?
ಸತ್ತ ಹೋದ ಮೇಲೆ
ಯಾರು ಸೊನ್ನೆ ಬರ್ತಾರ ಅಲ್ಲಿ ನಾರ್ತದ.
ಯಾರು ಅಲ್ಲಿ ಸನೆ ಬರ್ತಾರೋ? ಹೌದು, ಯಾರು ಅಲ್ಲಿ ಸನೆ ಬರ್ತಾರೋ? ಹಾ, ಜೀವ ಹೋದ ಮೇಲೆ ಹಿಂಗಾಗ್ತದ.
ಹೌದಪ್ಪ, ಜೀವದ ಆಸರದಿಂದ ಬೆಳಿಲತ್ತದ.
ಜಾರಿ ಜೀವ ಹೋದ ಮೇಲೆ ದೇಹ ಬಿದ್ದು ನಾರುವುದು, ಹೇಸಿ ನೋಡಿದವರೆಲ್ಲ ಕಾರುವುದು.
ಹೌದಪ್ಪ. ಹೌದು.
ಜೀವ ಇರು ತನಕ ಈ ಕಾಯಕ್ಕ ಭೂಷಣದ, ಅದಕ್ಕ ಜೀವನೇ ಶ್ರೇಷ್ಠದ ಜಗತ್ತದಲ್ಲಿ.
ಭೂಷಣ ಐತಿ. ಹೌದ.
ಈ ಕಾಯ ಅನ್ನುವಂಥದ್ದು ನಶಿಸಿ ಹೋಗುವಂಥದ್ದದ, ಹಾಳಾಗಿ ಹೋಗ್ತದೆ.
ಹಾಳಾಗಿ ಹೋಗ್ತದ. ಹೌದ.
ಅದಕ್ಕಾಗಿ ವಿಚಾರ ಮಾಡು ತಂಗಿ.
ಹ್ಯಾಂಗತ್ತ?
ಮತ್ತೇನಂದಾರವರು?
ಏನಂದಾರಿ?
ಏ ಏ ಹುಟ್ಟಿ ಹುಟ್ಟಿ ನೀನು ಮತ್ತೆ ಸತ್ತ ಹುಟ್ಟಿ.
ಲೆಕ್ಕ ಕೇಳ್ರಿ ಲೆಕ್ಕ.
ಏ ಒಟ್ಟಿಗೆ ಎಷ್ಟಾಗೈತೆ ಲೆಕ್ಕ? ಹೌದು, ಒಟ್ಟಿಗೆ ಎಷ್ಟು ಆಗೈತಿ ಲೆಕ್ಕ? ಏ ಹುಟ್ಟಿದ ಸಾರ್ತಿಗೊಮ್ಮೆ ಕೊಟ್ಟು ಕೊಟ್ಟು ಹೋಗುವುದಕ್ಕ ಎಷ್ಟೆಷ್ಟು ಬೇಕು ಜಕ್ಕತೆ ರೊಕ್ಕ. ಏ ಕೊಟ್ಟಿದ್ದು ಕೊಟ್ಟಲ್ಲೇ, ಇಟ್ಟಿದ್ದು ಇಟ್ಟಲ್ಲೇ,
ಏನ್ ಮಾಡ್ತಾರ ಗೌಡ್ರು?
ಆ ಗಂಟ ಕಟ್ಟಿರಿ ಬಿಟ್ಟು ಹೋಗುದಕ. ಹವದು ಗಂಟ ಕಟ್ಟಿರಿ ಬಿಟ್ಟು ಹೋಗೋದಕ. ಆ ಏ ಬಂಟರು ಬಂದು ನಿಮ್ಮ ಸೊಂಟ ಸೊಂಟ ಒದ್ದಾರು, ಕೊಟ್ಟು ಹೋಗಿರಿ ನೀವು ಮುಂದಾಕ. ಏ ಬಾಜರಕ್ಕಾಗಿ ಬಲು ಹಿಗ್ಗಿಲಿ ಬಂದಿರಿ ತಂಗಿ,
ಏನ್ ಮಾಡಿದ್ರಿ ಅವಾಗ ಬಾಜರ್ ಬಂದಾಗ?
ಆ ಸಂತಿ ಮಾಡಿರಿ ಒಳೆ ಇಟ್ಟು ತರಕ. ಏ ಸಂತಿ ಮಾಡ್ರಿ ಒಳೆ ಇಟ್ಟು ತರಕ. ಆ ಕಡಲು ದಾಟಿ ಖಲೆ ಇಲ್ಲದ ನೀವು ಕಾಲಚಕ್ರದಿಂದ ಆಗ್ರಿ ಕಡಿಯಾಕ. ಕಾಲಿಗೆ ಕಾಲ ಹಿಂಗ ಎಷ್ಟು ಕಾಲ ಅದು
ಲೆಕ್ಕ ಕೇಳ್ಬೇಕಂದ್ರ ನೀವು
ಮುದ್ದಾಲ ಮರ್ತೀರಿ ಬಿದ್ದು ಪರಕ. ಹವದು ಮುದ್ದಾಲ ಮರತೀರೆ ಬಿದ್ದು ಪರಕ. ಆ ಏ ಕದ್ದಲ್ಲ ಮುಚ್ಚಲ್ಲ ಗದ್ದಲ ಎದ್ದಿ ತಿಲ್ಲಿ ತಿದ್ದಿ ತಗಿರಿ ಪಾಸಂಗ ತೂಕ. ಹವದು ತಿದ್ದಿ ತಗಿರಿ ಪಾಸಂಗ ತೂಕ. ಶಿವಪುರ ಬಣಜ್ಞಾನ ತಕ್ಕಡಿ ಬಾಳಲೇವಾಲ ಬಾಳಲೇವಾಲ. ಅವನ ದೊಡ್ಡ ವ್ಯಾಪಾರ ಹಗಲೆಲ್ಲ ಕೇಳಿರಿ ಹಗಲ.
ಅವನ ದೊಡ್ಡ ವ್ಯಾಪಾರ ಹಗಲೆಲ್ಲ ಕೇಳರಿ ಹಗಲಲ್ಲ ಹೋ. ದಿಯ ದಿಯ ಕುಂತಲ್ಲೇ ಕರ್ಸ್ತಾನ ಕರೆಯುವುದಕ್ಕೆ ಹೋಗಿಲ್ಲ, ಹವದು ಹೋಗಿಲ್ಲ. ಅವನ ಹೊರತು ನಮ್ಮದು ಸಾಗಿಲ್ಲ, ನಮ್ಮದು ಸಾಗಿಲ್ಲ ಹೋ. ಏ ಸೃಷ್ಟಿ ಆಳುವಂಥ
ಯಾರಿದ್ದಾರ್ರಿ?
ಶ್ರೇಷ್ಠ ಸೌಕಾರಗ
ಹೌದಪ್ಪ.
ಕೊಡಗೈ ಧೊರಿಯಂದು ಕರೆದಾರು. ಹೌದು, ಕೊಡಗೈ ಧೊರಿ ಎಂದು ಕರೆದಾರು. ಇದರ ಮರ್ಮ ತಿಳಿಬೇಕಾಗ್ತದೆ ತಂಗಿ.
ಹೌದಾ?
ಅದಕ್ಕಾಗಿ ಈ ಜಗತ್ತಕ್ಕ ಅಖಂಡ ಒಬ್ಬನೇ ಒಬ್ಬ ದೇವರಿದ್ದಾನಂತ ನಾ ಹೇಳಿದಾಗ
ಹೌದಪ್ಪ, ಏನೈತೀಗ?
ಭೇದ ಮಾಡಿ ಹೆಣ್ಣು ಮಗಳು ವಿಷಯಗಳು ಕೇಳಿದ್ದಾಳೆ.
ಹೌದಪ್ಪ.
ಮುಂದಿನ ವಿಷಯ ಏನಂತಾರೆ ಇಲ್ಲಿ ಕವಿಗಳು?
ಏನಂದಾರ ಹೇಳಲ್ಲ?
ಏ ಹುಟ್ಟಿ ಹುಟ್ಟಿ ಬಂದ ನಿಮ್ಮ ಕಷ್ಟ ನೀಗುವುದಕ್ಕ
ಏನ್ ಮಾಡಂದ್ರಿ ಈಗ?
ಏ ಗಟ್ಟಿ ಹಿಡೀರಿ ಗುರುವಿನ ಪಾದ. ಹೌದು, ಗಟ್ಟಿ ಹಿಡೀರಿ ಗುರುವಿನ ಪಾದ. ಏ ಹುಟ್ಟಬಾರದಂತೆ ಸುಟ್ಟ ಬಿಡ್ತಾನವ, ಸುಟ್ಟ ಬೀಜ ನಾಟದು ಮುಂದ ಹೋದಿ. ಏ ಹುಟ್ಟಿ ಬಂದ ನಿಮ್ಮ ಕಷ್ಟ ನೀಗಬೇಕಾದ್ರೆ, ಈ ಭವಬಾಧೆಯಿಂದ ಬಿಡುಗಡೆ ಹೊಂದಬೇಕಾದ್ರೆ ಆ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುನಾಥನ
ಹೌದಪ್ಪ. ಹೊಂದ್ಬೇಕಾದ್ರೆ ಶರಣಿ ಸನ್ನಿಧಿಯಲ್ಲಿ
ಚರಣ ಸನ್ನಿಧಾನಕ್ಕೆ ಹೋಗಿ
ಮುಟ್ಟಿದೆ ಅಂದ್ರೆ
ಅವನ ಕೃಪಾಶೀರ್ವಾದ ಬಲದಿಂದ ಈ ಭವಬಂಧನ ಬಿಡುಗಡೆ ಆಗ್ತದೆ ತಂಗಿ, ಬಯಲಾಗ್ತದೆ.
ಬೈಲಾಕದ.
ಗುರು ಭವರೋಗ ವೈದ್ಯ ಅಂದರವನಿಗೆ.
ಹೌದಪ್ಪ.
ಸದ್ಗುರುನಾಥ ಅಜ್ಞಾನ ಅಂಧಕಾರದಿಂದ ಜ್ಞಾನದ ಪ್ರಕಾಶದ ಕಡೆ ಏನು ಎಳೆದು ಹೋಯ್ತಾನಲ್ಲ, ಅವನೇ ಸಮರ್ಥ ಸದ್ಗುರುನಾಥ.
ಹೋಯ್ತಾನು. ಹೌದು ಹೌದು.
ಅದಕ್ಕೆ ಹೇಳ್ಯಾರ ಕವಿಗಳು, ಹುಟ್ಟಿ ಬಂದ ನಿಮ್ಮ ಕಷ್ಟ ನೀಗುವುದಕ್ಕ ಗಟ್ಟಿ ಹಿಡೀರಿ ಗುರುವಿನ ಪಾದ.
ಹ್ಯಾಂಗಂತ ಹೇಳಲ್ಲ?
ಹೌದು, ಗಟ್ಟಿ ಹಿಡೀರಿ ಗುರುವಿನ ಪಾದ.
ಏ ಹುಟ್ಟಬಾರದಂತೆ ಸುಟ್ಟ ಬಿಡ್ತಾನವ, ಸುಟ್ಟ ಬೀಜ ನಾಟದು ಮುಂದ. ಏ ಮೂರಾರು ದುಷ್ಟರ ಸಂಗ ದೂರ ಮಾಡಿ
ಹೌದಪ್ಪ, ಯಾರು ಮೂರಾರು ದುಷ್ಟರು?
ಆ ಮೀರಿದ ಉನ್ಮಾನೆ ದೊರೆಯುವಾದ. ಹೌದು, ಮೀರಿದ ಉನ್ಮಾನೆ ದೊರೆಯುವಾದ. ಆ ತನುಮನ ಧನ ಗುರು ಚರಣಕ್ಕ ನೀಡಲು ಕೈಲಾಸ ಕೈ ಮಾಡಿ ಕರೆಯುವಾದ. ಏ ಕೈಲಾಸ ಕೈ ಮಾಡಿ ಕರೆಯುವುದ. ಏ ಮುಕ್ತಿಗಾಗಿ ಮೂಲ ಭಕ್ತಿನೇ ಕಾರಣ.
ಅಲ್ಲಿ ಶಕ್ತಿ ಏನು ಮಾಡ್ತದೆ, ಏನು ಮಾಡಲ್ಲ ಅಲ್ಲಿ.
ಭಕ್ತಿ ಮುಕ್ತಿಯ ಮೂಲ ಸೋಪಾನಂತ ನಾ ಮೊದಲು ಹೇಳಿನಿ.
ಹೌದಪ್ಪ, ಹ್ಯಾಂಗತ್ತ?
ಭಕ್ತಿ ಇದ್ರೆ ಭಗವಂತ ಮೆಚ್ಚುತ್ತಾನ.
ಹೌದು,
ಪರಮಾತ್ಮ ಏನು ಬೇಡಿಲ್ಲ, ಅಮೂಲ್ಯವಾದ ಭಕ್ತಿ ಹೊಂದಿದ್ರೆ ಸಾಕು.
ಏನ್ ಬೇಡಿಲ್ಲ.
ಅದಕ್ಕೆ ಹೇಳಿದ್ರಲ್ಲ ಬಸವಣ್ಣ, ನಾದ ಪ್ರಿಯ ಶಿವನಂಬೆ ನಾದ ಪ್ರಿಯ ಶಿವನಲ್ಲ, ವೇದ ಪ್ರಿಯ ಶಿವನಂಬೆ ವೇದ ಪ್ರಿಯ ಶಿವನಲ್ಲವಯ್ಯ.
ಹ್ಯಾಂಗತ್ತ? ಶಿವನಲ್ಲವಯ್ಯ. ಅದ
ನಾದ ಮಾಡಿದ ರಾವಣಂಗೆ ಅರ ವಿಷವಾಯಿತು.
ಅರ್ಧಕ್ಕೆ ಮುಗೀತು,
ಯಾವ ವೇದವನ್ನು ಓದಿದ ಬ್ರಹ್ಮನ ಶಿರ ಹೋಯಿತು.
ಹೋಯಿತು.
ನಾದ ಪ್ರಿಯನು ಅಲ್ಲ, ವೇದ ಪ್ರಿಯನು ಅಲ್ಲ, ಭಕ್ತಿ ಪ್ರಿಯನು ನಮ್ಮ ಕೂಡಲ ಸಂಗಮ ದೇವ ಅಂತಾರ ಬಸವಣ್ಣ.
ಹೌದಪ್ಪ, ಹೌದು, ಬೇಡಿದವರು ಬೇಡಿ ಕೊಟ್ಟನು.
ಅದಕ್ಕಾಗಿ ಮುಕ್ತಿಗೆ ಮೂಲ ಭಕ್ತಿನೇ ಕಾರಣ ಅಂತ ಹೇಳ್ಯಾರ.
ಹೌದ.
ಮುಕ್ತಿಗಾಗಿ ಮೂಲ ಭಕ್ತಿನೇ ಕಾರಣ, ಏ ಶಕ್ತಿ ಕೆಲಸ ಇಲ್ಲಿ ಕೊಡಲಾರದ. ಹೇ ಶಕ್ತಿ ಕೆಲಸ ಇಲ್ಲಿ ನಡಿಲಾರದ. ಆ ರಕ್ತ ಹೋಗಿ ರಕ್ತನಾಗಲು ಭಕ್ತಿ ಇಟ್ಟು ಹಿಡುಕೊರ ಪಾದ. ತಂಗಿ ಭಕ್ತಿ ಇಟ್ಟು ಹಿಡುಕೊರ ಪಾದ. ಭವ ಬಂಧನ ಹರಿದು ಭವ ಸಾಗರ ದಾಟಬೇಕು ತಂಗಿಯ, ದಾಟಬೇಕು ತಂಗಿಯ. ಆಧಾರ ಹಿಡಿದು ಗಟ್ಟಾಗಿ ಹಿಡದು ಗಟ್ಟಾಗಿ.
ಶಿವನಾಮ ಎಂಬುವ ಇಸ್ಕಾಯಿ ಕಟ್ಟು ಬೆನ್ನಿಗೆ, ಹವದು ಬೆನ್ನಿಗೆ. ದಾಟಿ ಹೋಗುವುದು ಕಾಗಿಯ ಕೊನೆಗೆ ಕೇಳುವ ಕೊನೆಗೆ. ಮಹಾರಾಷ್ಟ್ರ ಭಾಗಕ ಅಂದೆವಾಡಿ ಹೆಸರಾಗಿ, ಹವದು ಹೆಸರಾಗಿ. ಅಲ್ಲಿ ದವಾಖಾನಿ ಭವ ರೋಗಿಗೆ ನಿಮ್ಮಂತ ರೋಗಿಗೆ. ಏ ದುಡ್ಕೊಂಡವರು ಮುಂದ
ಏನ್ ಮಾಡ್ತಾರ ಅವಾಗ?
ಪಡ್ಕೋತಾರ ಎಂದು
ಯಾರು ಹೇಳ್ಯಾರ ಮಾತ?
ಆ ಉಸ್ತಾದ ಗೈಬಿಷ ಹಿಂಗ ಹೇಳಿದಾರು. ಹೌದು, ಗೈಬಿದವಲ ಹಿಂಗ ಹೇಳ್ಯಾರು. ಯಾತಕ್ಕಾಗಿ ಬಂದಿರಿ ಹೇಳರಿ, ಸರ್ವಸಭ ಇಲ್ಲಿ ನೆರೆದಾರು.